ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಮೈಸೂರು. ಮೈಸೂರು ಮಹಾರಾಜ ಮಹಾರಾಣಿ ಪ್ಯಾಲೇಸ್, ಹೆರಿಟೇಜ್ ಎಲ್ರಿಗೂ ಬಹಳ ಇಷ್ಟ.
ನಿಜ.
ಆದರೆ ನನಗೆ ನನ್ನ ಪ್ರೇಕ್ಷಕರೇ ಮಹಾರಾಜ ಮಹಾರಾಣಿ.
ಎಸ್. ಆ
ನನಗೆ ನೀವೇ ಮಹಾರಾಜ ಮಹಾರಾಣಿ, ಯುವರಾಣಿ ಯುವರಾಜ. ನಿಮ್ಮೆಲ್ರಿಗೂ ನಿಮ್ಮ Ganesh ಮಾಡೋ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಮೈಸೂರಿಗೆ ಬರೋದೇ ಒಂಥರ ಖುಷಿ.
ಖುಷಿ.
ಯಾವುದೇ ಸಿನಿಮಾ ಇರಲಿ, ಒಂದು ಟೈಮ್ ಸಿಕ್ಕಿದ್ರೆ, ಸೀನ್ ಡಿಮ್ಯಾಂಡ್ ಮಾಡಿದ್ರೆ ನಾನೊಂದು 5 ದಿನ ಇಲ್ಲಿ ಶೂಟಿಂಗ್ ಹಾಕ್ಕೊಂಡೇ ಹಾಕ್ಕೋತೀನಿ.
ಹ್ಮ್ ಹ್ಮ್
ಇಲ್ಲಿ ಬಂದು ಬೆಳಿಗ್ಗೆ ಬೆಳಿಗ್ಗೆ ಟೀ ಕಾಫಿ, ಹೇಗೆ ಅಂದರೆ 9:30ಗೆ ಎಲ್ಲ ಸೋಲ್ಡ್ ಔಟ್, ಯಾರೂ ಇರಲ್ಲ ಎಲ್ಲೂ, ಆರಾಮಾಗಿ ನಡ್ಕೊಂಡು ಓಡಾಡ್ಬೋದು ಎಲ್ಲ ಕಡೆ, ಪ್ರಶಾಂತವಾಗಿರುತ್ತೆ.
ಪ್ರಶಾಂತವಾಗಿರುತ್ತೆ.
ನನ್ನ ಒಂದಷ್ಟು ಸ್ನೇಹಿತರು ಇದ್ದಾರೆ ಇಲ್ಲಿ. ಚೆನ್ನಾಗಿರುತ್ತೆ ಮೈಸೂರಿಗೆ ಬಂದು ಶೂಟಿಂಗ್ ಮಾಡೋದೇ ಒಂದು ಖುಷಿ.
ಸೊ ನಿಮ್ಮ ಇಷ್ಟವಾದಂತಹ ಜಾಗ ನಾವು ಮೈಸೂರಲ್ಲಿ Krishnam Pranaya Sakhi ಚಿತ್ರದ ಮೊದಲ ಹಾಡನ್ನ ನಾವು ರಿಲೀಸ್ ಮಾಡಿದೀವಿ. ಹೆಂಗ್ ಸರ್ ಈ ಏಜಲ್ಲಿ ನೀವು, ಅಂದ್ರೆ ಈ ಟೈಮಲ್ಲೂ ನಾನು ರಿಸ್ಕ್ ತಗೊಳಕ್ ready, I'm ready to take risk ಅಂತಿದ್ದೀರಲ್ಲ.
ಆ ರಿಸ್ಕ್ ತೊಗೊಂಡು ಅಭ್ಯಾಸ ಆದ್ಮೇಲೆ ಯಾವ ರಿಸ್ಕು ರಿಸ್ಕ್ ಅಲ್ಲ.
Come on sir, come on. Risk ಎಲ್ಲ Ganesh ಸರ್ಗೆ ಮೈಸೂರು ಪಾಕ್ ತಿನ್ನೋ ಥರ ಅವೆಲ್ಲ ಅಷ್ಟು ಈಸಿಯಾಗಿ ಅವ್ರು ರಿಸ್ಕ್ ತಗೊಂಡ್ಬಿಡ್ತಾರೆ
ಅಲ್ಲ, ರಿಸ್ಕ್ ಅಂತ ಅನ್ಕೋತೀವಿ ಅಷ್ಟೇ, ರಿಸ್ಕ್ ಏನಿರಲ್ಲ, ರಿಸ್ಕ್ ಏನಿಲ್ಲ. ಅವಾಗವಾಗ ಸ್ವಲ್ಪ ರಿಸ್ಕ್ ಥರ ಅಷ್ಟೇ, ರಿಸ್ಕ್ ಅಲ್ಲ, ಥರ ಅಷ್ಟೇ.
ತರ. ಸ್ಪೈಡರ್ ಮ್ಯಾನು ರಿಸ್ಕ್ ತಗೋತಾರೆ, ನಾವೆಲ್ಲ ತಗೊಳ್ದೇ ಇರಕ್ಕಾಗತ್ತಾ ಸರ್?
ರಿಸ್ಕ್ ತಗೊಳ್ಳಿಲ್ಲ ಅಂದ್ರೆ ನಾನು ನೀವು ಇಲ್ಲಿ ಇರ್ತಿದ್ವಾ
ಕರೆಕ್ಟು ಸರ್, ಟಿವಿಲೇ ಅಲ್ಲ sir.
ಅಲ್ವಾ? Risk ತಗೋಬೇಕು ಲೈಫಲ್ಲಿ.
Correct
Okay, and my marriage is fix, I am ready to take the risk ಅಂದರೆ ಜೀವನದಲ್ಲಿ ಜವಾಬ್ದಾರಿ ತಗೊಳಕ್ ರೆಡಿ ಇದ್ದಾನೆ ಅಂತ ಅರ್ಥ.
ಕರೆಕ್ಟ್
ಯಾರು ಜೀವನದಲ್ಲಿ ಜವಾಬ್ದಾರಿ ತಗೋತಾರೋ ಅವ್ರು ರಿಸ್ಕ್ ಎತ್ಕೋತಾರೆ.
ಕರೆಕ್ಟ್.
ಆ ಜವಾಬ್ದಾರಿ ಅದು, ರಿಸ್ಕ್ ಅಲ್ಲ.
ಹೌದೌದು,
ರಿಸ್ಕ್ ಅನ್ಕೊಂಡ್ರೆ ಏನ್ ಮಾಡಕ್ಕ, ರಿಸ್ಕ್ ಅಷ್ಟೇ, Responsibility.
ರಿಸ್ಕ್ ಅಷ್ಟೇ. It's a responsibility. Correct. ಆ ರೆಸ್ಪಾನ್ಸಿಬಿಲಿಟಿನ ನೀವು ಬಹಳ ಸುಂದರವಾಗಿ ನಿಭಾಯಿಸ್ತಿದ್ದೀರಾ. ಅವ್ರ ಮೇಡಮ್ ಬಂದು ಹೇಳಿದ್ರಲ್ಲ, ನನ್ನ ಫಸ್ಟ್ ಹಸ್ಬೆಂಡ್ ಬಂದಿದ್ದೀನಿ ಅಂತ, ನನ್ನ ಮದುವೆಗೆ ಹುಡುಗನ್ಗೆ ಹೇಳಿದ್ದೀನಿ ಅಂತ ಹೇಳಿ. ಸೊ ಶಿಲ್ಪಾ ಮೇಡಮು ಹಾಗೂ ನಿಮ್ಮ ಇಬ್ಬರ ಮುದ್ದಾದ ಮಕ್ಕಳ ಆ ಒಂದು ಸುಂದರವಾದಂಥ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಇವತ್ತು ಯಾರೇ ಕೇಳಿದ್ರು Ganesh ಸರ್ ಅಂದರೆ ಅವರ ನ್ಯಾಚುರಲ್ ಆ್ಯಕ್ಟಿಂಗ್ ಇಷ್ಟ and the person who is, ಅವರ ಒಳ್ಳೆತನ ನಮ್ಗೆ ಆ ಸ್ಕ್ರೀನಲ್ಲಿ ಕಾಣುತ್ತೆ, ಅದಕ್ಕೆ ನಮಗೆ Ganesh ಸರ್ ಬಹಳ ಇಷ್ಟ ಅಂತ ಹೇಳ್ತಾರೆ. ಸೊ ಆ ಎಲ್ಲ ಅಭಿಮಾನಿಗಳ ಸಮ್ಮುಖದಲ್ಲಿ ಇವತ್ತು ಸಾಂಗ್ ಲಾಂಚ್ ಆಗಿದೆ ಸರ್. ಈ ಸಾಂಗ್ ಎಷ್ಟು ಸ್ಪೆಷಲು, ಚಿತ್ರ ಎಷ್ಟು ಸ್ಪೆಷಲ್, ಅದ್ರ ಬಗ್ಗೆ ಹೇಳಿ ಸರ್.
ಈ film very very special. First ನಾನು ನಮ್ಮ ಪ್ರೊಡಕ್ಷನ್ ಹೌಸ್ ಪ್ರಶಾಂತ್ ಅವ್ರಿಗೆ thank you ಅಂತ ಹೇಳ್ತೀನಿ. ಜೊತೆಲಿ ನನ್ನ ShrinivasRaju ಡೈರೆಕ್ಟ್ರಿಗೆ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ನನಗೆ ಫೋನ್ ಬಂತು, ಇದನ್ನು ಕೇಳಿ, ನನಗೆ ಫೋನ್ ಬಂತು, ShrinivasRaji ಅವರು ಒಂದು ಕಥೆ ಹೇಳಬೇಕು ನಿಮಗೆ ಅಂತ.
ಹಾ.
ನಾನು ಮ್ಯಾನೇಜರ್ ಕೇಳಿದೆ, ಯಾರು ಅಂದೆ. ShrinivasRaju ಅವರು Dandupalya Director. ದಂಡುಪಾಳ್ಯಗೂ ನನಗೆ ಸಂಬಂಧನೇ ಇಲ್ವಲ್ಲೋ.
Dandupalya Director ನನಗೆ ಯಾಕೆ ಕತೆ ಹೇಳ್ತಾರೆ? ನಾನು ಅನ್ಕೊಂಡೆ ಓಕೆ ಯಾರೋ ಒಬ್ಬ ಡೈರೆಕ್ಟ್ರು ನನ್ನನ್ನು ಬೇರೆ ಥರ ತೋರಿಸ್ಬೇಕು ಅಂದ್ಕೊಂಡಿದ್ದಾರೆ ಅಂದ್ಬಿಟ್ಟು ನಾನು ಹೇಳಿದೆ, ಓಕೆ ರಾಜು ಸರ್ಗೆ ಬರಕ್ಕೆ ಹೇಳಿ, ಈವ್ನಿಂಗ್ ಸಿಗೋಣ ಅಂತ ಹೇಳಿ ಕರೆದೆ. ಕರ್ಬರ್ ಸರ್, ಎಸ್ ಸರ್ ಹೇಳಿ ಅಂದೆ. ಅವರು ಸುಮ್ಮನೆ ಫಸ್ಟು ಒಂದಷ್ಟು ಮಾತಾಡಿದ್ವಿ, ಆ ಸಿನಿಮಾ ಈ ಸಿನಿಮಾ ವರ್ಲ್ಡ್ ಸಿನಿಮಾ ಮ್ಯೂಸಿಕ್ಕು ಎಲ್ಲ ಮಾತಾಡಿದ್ವಿ. ನನ್ನ ತಲೆಯಲ್ಲಿ ಒಂದೇ ಓಡ್ತಾ ಇತ್ತು ಅನು ಅವರೇ, ನಾನು ಬಂದು ಫ್ಯಾಮಿಲಿ ಹೀರೋ, ನಾನು ಬಂದು ಯಾವುದೇ ಟೈಮಲ್ಲೂ ರಮಿಸೋನು,
ಏನಂತ ಸರ್? ಓಹೋ,
ಸುಮ್ಮನೆ ಎಗರೋ ಮನುಷ್ಯ ಅಲ್ಲ.
ಕರೆಕ್ಟು
ಯಾವುದಾದ್ರೂ ಹೀರೋಯಿನ್ ನೋಡಿದ್ರೆ ನೀವು ನನ್ನ ಲವ್ ಮಾಡಿ ಬಿಡಿ, ನಾನು ಮಾಡ್ತೀನಿ ಲವ್ವು, ನೀವು ಬೇರೆಯವ್ರ ಮದುವೆ ಆದರೆ ಹಂಗೆ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋ
ಕರೆಕ್ಟು.
ಆ ಥರ ಕ್ಯಾರೆಕ್ಟರ್ ಮಾಡಿರೋನು. ಇವ್ರು ಮಾಡಿರೋದು
Dandupalya
ಬಾಗಿಲು ಹೊಡಿಯೋದು, ನುಗ್ಗು ಬಿಡೋದು, ಚುಚ್ಚು ಬಿಡೋದು, ಸಾಯಿಸ್ಬಿಡೋದು ಹೆಣ್ಮಕ್ಳನ್ನ.
ಚುಚ್ಬಿಡೋದು.
ನಾನು ರಮ್ಸವನು, ಇವ್ರು ಮರ್ಡರ್ ಮಾಡೋರು, ಎಲ್ಲಿಂದೆಲ್ಲ ಯಾ ಸಿಂಗು. ನಾನು ಅನ್ಕೊಂಡೆ ದಂಡುಪಾಳ್ಯ ಥರ ಏನಾದ್ರು ಮಾಡಿಸ್ಬಿಡ್ತಾರ ನನ್ನ ಕೈಯಲ್ಲಿ. ನಾನು ಫಸ್ಟು ಕೇಳೋಣ, ಯಾವುದೋ ಥ್ರಿಲ್ಲರ್ ಇರ್ಬೋದು. ಬೇಸಿಕಲಿ ನಾನು ಇವತ್ತು ಓಪನ್ ಆಗಿ ಹೇಳ್ತೀನಿ, ನನಗೆ ಥ್ರಿಲ್ಲರ್ ಸಿನಿಮಾ ಅಂದರೆ ಭಾಳ ಇಷ್ಟ.
ಓಕೆ.
ಅವಾಗ ನಾನು ಹೆಚ್ಚು ನೋಡೋದು ಥ್ರಿಲ್ಲರು. Because ನಾವು ಹುಟ್ಟು ಬೆಳೆದ ವಾತಾವರಣ ನೆಲಮಂಗ್ಲ, ಅಲ್ಲೆಲ್ಲಿ ರೊಮ್ಯಾನ್ಸು, ಮಿಡ್ಲ್ ಕ್ಲಾಸ್ ಹುಡುಗರು ಎಲ್ಲಿ ರೊಮ್ಯಾನ್ಸು. ರೊಮ್ಯಾನ್ಸ್ ಅಂದರೆ ಮನೇಲಿ ತಲೆ ತಲೆ ಮೇಲೆ ಹೊಡಿತಿದ್ರು. ರೊಮ್ಯಾನ್ಸ್ ಅಂತ ವಾಲ ತಿನ್ನ ಕಿಟ್ಟು ಹುಡ್ಕೋ ಹೋಗ ಆಮೇಲೆ ರೊಮ್ಯಾನ್ಸ್ ಅನ್ನೋರು. ಸೊ ನಮ್ಗೆ ಎಲ್ಲಿ ಅನ್ನೋರೆ ರೊಮ್ಯಾನ್ಸು, ದುಡಿಬೇಕು ತಿನ್ನಬೇಕು ಆ ಥರ.
ನಿಜ.
ನಮಗೆ ಥ್ರಿಲ್ಲರ್ಗಳು ಅಂದರೆ ಭಾಳ ಇಷ್ಟ. ಏನೋ ಜನರ ಆಶೀರ್ವಾದ, ದೇವರ ಆಶೀರ್ವಾದ, ರೊಮ್ಯಾಂಟಿಕ್ ಫ್ಯಾಮಿಲಿ ಹೀರೋ ಆದರೆ ಅಷ್ಟೇ. ಇವರು ಥ್ರಿಲ್ಲರ್ ಮಾಡ್ಬೋದು ನನ್ನ ಹಿಡ್ಕೊಂಡು ಅಂತ ನನ್ನ ತಲೆಯಲ್ಲಿ ಓಡ್ತಾ ಇದೆ ಒಳಗೆ. ಆ ಥ್ರಿಲ್ಲರ್ ಹೇಳ್ತಾರೆ, ಈಗ ನಾನೀಗ ಸಿಕ್ಸ್ ಪ್ಯಾಕ್ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ಬೇಕು, 2 ತಿಂಗಳಲ್ಲಿ ಶರ್ಟ್ ಬಿಚ್ಚಿಬಿಡ್ಬೇಕು. ನಾ ಇಷ್ಟು ದಿನ ಸುಮ್ಮನೆ ನಡ್ಕೊಂಡು ನಡ್ಕೊಂಡು ಹಾಡು ಹೇಳ್ತಿದ್ದೆ, ಡ್ಯಾನ್ಸ್ ಮಾಡಿಕೊಂಡು, ಈ ಸಲ ಹೋಗಿ ಹೊಡಿಯೋದೆ ಆ ಥರ ತಲೆ ಒಳಗೆ ಆರ್ಟಿಸ್ಟ್ ಒಬ್ಬ ಕುಣಿತಾ ಇರ್ತಾನೆ ಒಳಗೆ, ಯಾರೇ ಕತೆ ಹೇಳ್ತಿದ್ರು ಆರ್ಟಿಸ್ಟ್ ಒಳಗೆ ಕುಣಿತಾ ಇರ್ತಾನೆ, ಮೇಲೆ ತೋರ್ಸಲ್ಲ, ಎಸ್ ಎಸ್ ಅಂತಿರ್ತಾನೆ.
ಹುಟ್ತಾ ಇದಾರಾ? ಎಸ್, ಕಾಮ್ ಆಗಿರೋದು ಮೇಲಿಂದ.
ಹಾಂ ಸರ್, ಓಪನಿಂಗ್ 8 ಜನ ಹುಡುಗಿರು ಅಂತ, 8 ಜನ, ಮೋಸ್ಟ್ಲಿ ಥ್ರಿಲ್ಲರು ಮರ್ಡರ್ ಮಾಡ್ಬೋದು ನಾನೀಗ ಅಂತ.
ವಾವ್, 8 ಜನ.
ಎಲ್ಲರೂ ಹೆಣ್ಣು ಡ್ರೆಸ್ ಹಾಕೊಂಡು ಮದುವೆಗೆ ರೆಡಿ ಇರ್ತಾರೆ ಸರ್, ನೀವು ಬೈಕಲ್ಲಿ ಬರ್ತೀರಾ ಸರ್ ಗಂಡು ಡ್ರೆಸ್ ಹಾಕೊಂಡು ಅಂತ.
ಸ್ವಲ್ಪ ಡೌನ್ ಆಯ್ತು ಮೀಟ್ರು,
ಆಯ್ತು, ಸ್ಟಾಪ್.
ಸ್ಟಾಪ್. ಆಮೇಲೆ ಸಾಂಗ್ ಸರ್ ಹೀಗಾಗುತ್ತೆ ಹೀಗಾಗುತ್ತೆ ಡ್ರಾಮಾ ಹೇಳ್ತಾ ಇದ್ರು ಹೇಳ್ತಾ ಇದ್ರು. ನಾನು ರಾಜು ಅವ್ರನ್ನ ನೋಡ್ತಾ ಇದ್ದೀನಿ, ನನ್ನ ಮ್ಯಾನೇಜರ್ನ ನೋಡ್ತಾ ಇದ್ದೀನಿ, ಏನು ಅದೇ ಹೇಳ್ತಾವ್ರಲ್ಲ ಅಂತ. Okay, I think 12 or 14 minutes, 14 minutes, 12ರಿಂದ 14 ನಿಮಿಷ ಆದ ಮೇಲೆ
12 hours. ಅಬ್ಬಬ್ಬ. ಹಾ,
ಒಂದು ದಂಡುಪಾಳ್ಯ ಟ್ವಿಸ್ಟ್ ಕೊಟ್ಟರು.
ಅದು
ಆ್ಯಂಡ್ ಅದು ಕೇಳಿ ಎಷ್ಟು ಥ್ರಿಲ್ ಆದೆ ಅಂದರೆ ನಾನು, ಓ ಲವ್ ಸ್ಟೋರಿನ ಒಂದು ಫ್ಯಾಮಿಲಿ ಡ್ರಾಮಾನ ಈ ಥರನೂ ಹೇಳ್ಬೋದು ಅಂತ.
ಹಾ ಹಾ
I think ಈ ಥರ ನಾನು ಮಾಡಿಲ್ಲ ಯಾವತ್ತು. ಈ ಥರ ಒಂಥರ ಥ್ರಿಲ್ಲೇ ಇದೆ, ಫ್ಯಾಮಿಲಿ ಡ್ರಾಮಾ ಇದ್ರೂ ಥ್ರಿಲ್ ಇದೆ ಅದರಲ್ಲೊಂದು.
ಥ್ರಿಲ್ ಇದೆ. ಸೊ ಒಳಗಡೆ ಇದ್ದ ಸೈಲೆಂಟ್ ಆದ ಕಲಾವಿದ ಮತ್ತೆ ಕುಣಿಯಕ್ಕೆ ಶುರು.
ಸೊ ಏನೋ Dandupalya Director ಮಾಡ್ಕೊಂಡ್ ಬಂದಿದ್ದಾರೆ ಅಂತ.
ಎಸ್ ಎಸ್
ಅದು ಹೋಗ್ತಾ ಹೋಗ್ತಾ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರು ಅಂದರೆ, ಪ್ರೀ ಕ್ಲೈಮ್ಯಾಕ್ಸ್ ಇನ್ನೂ ಟ್ವಿಸ್ಟು ಟರ್ನು ಇಂಟ್ರೆಸ್ಟಿಂಗು ಎಲ್ಲ.
ಹಾ,
ಈ ಟ್ವಿಸ್ಟು ಟರ್ನ್ ಇಟ್ಕೊಂಡು family drama with emotion with humour ಮಾಡೋದಿದೆಯಲ್ಲ ಭಾಳ ಕಷ್ಟ.
ಹೌದು, ನಿಜ.
ಆ ಥರದಲ್ಲಿ ನಮ್ಮ ರಾಜು ಅವರು ತುಂಬ ಚೆನ್ನಾಗಿ ಮಾಡಿದರೆ ಜೋರು ಚಪ್ಪಾಳೆ ಹೊಡಿಲೇಬೇಕು ನಾವು ರಾಜು ಅವ್ರಿಗೋಸ್ಕರ. ಫಿಲಮ್ ಎಲ್ಲ ಆದಮೇಲೆ ಅಣ್ಣ ಅಣ್ಣ ಬರ್ತೀನಿ ಬರ್ತೀನಿ ಮಾತಾಡ್ಸ್ಬಿಡ್ತೀನಿ ಅಣ್ಣ. ಏನ ನಾನು
ಸರಿ, ಇಲ್ಲಿ ಬನ್ನಿ ಫಸ್ಟ್ ನೀವು. ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಕೆಳಗೆ ಬನ್ನಿ, ಎಲ್ಲಿಂದ ಅಲ್ಲಿಂದ ಇಲ್ಲಿ ಬಂದ್ರಿ? ಆ ಕ್ರೀಮ್ ಬನ್ನ
Cream bun sir, cream bun.
ನಂಗೆ ಭಾಳ ಇಷ್ಟ ಕ್ರೀಮ್ ಬನ್ನು.
So cute cute.
ಆ ತುಂಬ ತಿಂತಿದ್ದೆ, ಈಗ ನಿಲ್ಸ್ಬಿಟ್ಟಿದ್ದೀನಿ. ಹೇಗಿರುತ್ತೆ ಲೈಫು ಅಂದರೆ, ಒಂದು ಟೈಮಲ್ಲಿ ತಿನ್ನಕ್ಕೆ ಭಾಳ ಆಸೆ. ಫಸ್ಟ್ ಫಸ್ಟ್ ಬೆಂಗಳೂರಿಗೆ ಬಂದಾಗ ಹೀರೋ ಆಗಬೇಕು ಅಂತ ಬಂದಾಗ ತುಂಬ ಆಸೆ ತಿನ್ನಕ್ಕೆ, ಸಿಗ್ತಿರ್ಲಿಲ್ಲ. ಈಗ ದೇವ್ರ ಥರ ಫ್ಯಾನ್ಸ್ ಎಲ್ಲ ಅಭಿಮಾನಿಗಳೆಲ್ಲ ಬಂದು ಕೊಡ್ತಾರೆ ತಿನ್ನಕ್ಕೆ, ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಈಗ.
ಹೌದು, ಜಿಮ್ ಇನ್ಸ್ಟ್ರಕ್ಟರ್ ಬೈತಾರೆ.
ಅದು ದೇವ್ರ ಸ್ಕ್ರೀನ್ ಪ್ಲೇ. ಹೆಂಗ ತಿನ್ನೋದೀಗ ಎಲ್ಲ ಇದೆ, ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಗ್ರಾಮ್ ಲೆಕ್ಕದಲ್ಲಿ ತಿನ್ನೋದು, ಅದು ಕೂಡ ಚೆನ್ನಾಗಿ ಕಾಣಬೇಕು, ಸ್ಕ್ರಿಪ್ಟ್ ಓಕೆ ಹಾಕಬೇಕು, ನನ್ನ ಫ್ಯಾನ್ಸ್ ಎಂಜಾಯ್ ಮಾಡಬೇಕು.
ಎಸ್,
ನಾವು ಊಟ ಬಿಟ್ಟರು ಕೂಡ ನನ್ನ ಅಭಿಮಾನಿಗಳು ನನ್ನನ್ನು ನೋಡಿ ಎಂಜಾಯ್ ಮಾಡಬೇಕು ಅನ್ನೋದೊಂದೇ ನಮಗೆ ಯಾವಾಗಲೂ ಮನಸ್ಸಲ್ಲಿರುತ್ತೆ. ಅದೊಂದೇ, ಒಳ್ಳೆ ಸಿನಿಮಾ ಮಾಡಬೇಕು, ಎಂಟರ್ಟೈನ್ ಮಾಡಬೇಕು, ಅದು ಬಿಟ್ಟು ಬೇರೆ ಏನಿರಲ್ಲ.
ಏನಿಲ್ಲ.
ಸೊ ಆ ಥರ ಹೇಳಿದ್ಮೇಲೆ we shot this song. 6 ದಿನ ಏನೋ ಶೂಟ್ ಮಾಡಿದ್ವಿ ಈ ಸಾಂಗ್ನ.
ಓ,
6 ದಿನ ರಾಜು ಸುಂದರಮ್ ಅವರು ಕೊರಿಯೋಗ್ರಾಫ್ ಮಾಡಿದ್ರು. ಸೊ ಫಸ್ಟ್ ಡೇನೆ ಹೋಗಿ ನಾನು ಸರೆಂಡರ್ ಆಗ್ಬಿಟ್ಟೆ ಅವ್ರಿಗೆ. ಸರ್, ನನ್ನನ್ನು ನೀವು ಮೈಕಲ್ ಜಾಕ್ಸನ್ ಅನ್ಕೋಬೇಡಿ,
ಪ್ರಭುದೇವ ಸರ್ ಅವ್ರನ್ನ ನಾವು ನೋಡಿದ್ದೀವಿ.
ನೋಡಿದ್ದೀವಿ, ನಾನು ವೆರಿ ಸಿಂಪಲ್ ಡ್ಯಾನ್ಸರ್, ನಾನು ಹಿಂಗೆ ನೆಲದಲ್ಲೆಲ್ಲ ಮಲ್ಕೊಂಡು ಅವೆಲ್ಲ ಚೆಲ್ಲಾಡ್ದಲ್ಲಿ ಮುಗಿಸ್ಬಿಟ್ಟೆ. ಆಮೇಲೆ ಮುಂಗಾರು ಮಳೆ ಮಾಡಿದೆ, ಬರೀ ನಡ್ಕೊಂಡೇ ಮಾಡಿದೆ ಸರ್, ಸಾಂಗ್ ಚೆನ್ನಾಗಿ ಆಗ್ಬಿಡ್ತು, ಅಷ್ಟೇ ಮಾಡಿಸಿ ನನ್ನ ಕೈಲಿ.
ಸೊ ಅವರಿಲ್ಲ ಆರಾಮಾಗಿ ಮಾಡೋಣ ಆರಾಮಾಗಿ ಮಾಡೋಣ ಅಂದರು. ಆದರೂ ಬಿಡಲಿಲ್ಲ, 6 ದಿನ ಬೆಂಡೆತ್ತಿದ್ರು ಅವರು. ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ 8 ಜನ ನಮ್ಮ ಹೀರೋಯಿನ್ಸು ತುಂಬ ಚೆನ್ನಾಗಿ ಡೆಡಿಕೇಟ್ ಮಾಡಿ ಡ್ಯಾನ್ಸ್ ಮಾಡಿದ್ರು. ಅದು ಅವ್ರಿಗೂ ಹೊಸದು. ರಾಜು ಸುಂದರಂ ಅವರು ಒಂದು ಕಡೆ ಪ್ರೊಡಕ್ಷನ್ ಹೌಸು ಹ್ಯೂಜ್, ಒಂದು ಅವತ್ತು 1000, 1,500 ಜನ ಇದ್ವಿ ಅಲ್ಲಿ ಸೆಟ್ಟಲ್ಲಿ 8 ದಿನ, ಒಂದು 5-6 ದಿನ. ಸೊ ಆ ಮಧ್ಯೆ ಪಾಪ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ್ಯಂಡ್ ನೀವೆಲ್ಲ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಫಿಲ್ಮಲ್ಲಿ, ಆ್ಯಂಡ್ ಸಾಂಗಲ್ಲೂ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಆಲ್ the best. So ಈ ಥರ ಆಗಿದೆ. ಇದಾದಮೇಲೆ ಅರ್ಜುನ್ ಅವ್ರ ಹತ್ರ ಮಾತಾಡ್ತಾ ಕೇಳಿದೆ, ಯಾರು ಹಾಡ್ತಾರೆ ಏನು ಮಾಡ್ತಾರೆ ಅಂತ. ನಮ್ಮ ಚಂದನ್ ಶೆಟ್ಟಿ ಅಂತ ಹೇಳಿದ್ರು. ಫ್ಯಾಂಟಾಸ್ಟಿಕ್ ಚಂದನ್ ಅವರೇ, ತುಂಬ ಚೆನ್ನಾಗಿ ಹಾಡಿದ್ರೆ, thank you, thank you very much. ಜೋರ್ ಚಪ್ಪಾಳೆ ನಮ್ಮ ಚಂದನ್ಗೆ.